ಪ್ರಥಮ ದಾಳಿಯಲ್ಲಿ MVK ಇದು ಕಡೆಗೆ
ಬೊಡ್ಚಿನ ಅಗ್ಗಿಂಡ ಬೊಕ ಬಚ್ಚುಂಡು ಅಗ್ಗಿ ಅಗ್ಗಿದ ಅಗ್ಗಿ ಅಗ್ಗಿದ ಬಚ್ಚುಂಡು.
ಸ್ವಾಮಿ ಕೊರಗಜ್ಜ ಅರ್ವ ಕಡೆಯಿಂದ ದಾಳಿಗಾರ. ಕಿಕ್ ಮೂಲಕ ಯತ್ನ ಆದ್ರೆ ಎಂಟಿ ರೈಟ್, ಅರ್ಥಾತ್ ಶೂನ್ಯ ದಾಳಿ. ಮತ್ತೆ ದಾಳಿಯಲ್ಲಿ ಜರ್ಸಿ ನಂಬರ್ 2 ಕ್ರಮಾಂಕದ ಆಟಗಾರ ದಾಳಿಗಾರ. ಓ ಒಂಟಿ ಅಂಕದ ಮುಖೇನವಾಗಿ ತನ್ನ ಖಾತೆ ತೆರಳಿಸಿದೆ ಸ್ವಾಮಿ ಕೊರಗಜ್ಜ ಅರ್ವ, ಸ್ಪಾನ್ಸರ್ಡ್ ಬೈ shivanaga kudyadi.
ಬರ್ತೀರಿ ಮಲ್ಲನಲ್ಲಿ ಮರತಿತ್ತು ನಾನು.
ಜನ ಇಪ್ಪು ಬಿಸಿ ಆತು.
ಚುರುಕಾದ ಪದಚಲನೆ ಕಂಡುಕೊಳ್ತಾ ಇದ್ದೇವೆ. ಅಂಕಕ್ಕಾಗಿ ಹೊಂಚಾಗ್ತಾ ಇದ್ದಾರೆ ಜರ್ಸಿ ನಂಬರ್ 8 ಕ್ರಮಾಂಕದ ಆಟಗಾರ ಸ್ವಾಮಿ ಕೊರಗಜ್ಜ ಅರ್ವ ಕಡೆಯಿಂದ.
ಎಸ್, ಓಕೆ. ಅದೇ ರೀತಿ ನಮ್ಮ ಜೊತೆ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ನಿಸ್ಸರ್ ಬೆಳ್ತಂಗಡಿ ವೀಕ್ಷಕ ವಿವರಣೆಗಾರರು ಅವರು ಕೂಡ ಆಗಮಿಸಿಕೊಂಡಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತಾ ಇದ್ದೀನಿ.
Outside court raid situation, ಒತ್ತಡ ದಾಳಿಗಾರರ ಮೇಲೆ.
ನಮಸ್ತೆ ಸರ್.
5 ಜನ ಆಟಗಾರರು ಅಂಕಗಳನ್ನು ಕಂಡುಕೊಳ್ತಾ ಇದ್ದೇವೆ. ಬೋನಸ್ ಲೈನ್ ಆಫ್ ಆಗಿದೆ.
ಅಣ್ಣ ಚೂರು.
ಓ ತಡೆ ಆಗ್ತಾ ಇದೆ, ತಡೆ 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 ಆಗ್ತಾ ಇದೆ. ಒಂಟಿ ಅಂಕವನ್ನು ಸಂಪಾದಿಸ್ತಾರೆ. ಮತ್ತು ದಾಳಿಯಲ್ಲಿ MVK ಇದು ಕಡೆಯಿಂದ ಜರ್ಸಿ ನಂಬರ್ 15 ಕ್ರಮಾಂಕದ ಆಟಗಾರ. ಯಾವುದೇ ಅಂಕವಿಲ್ಲದ ವಾಪಸ್ಸಾತಿ MT Raj. ಮತ್ತು ದಾಳಿಯಲ್ಲಿ ಸ್ವಾಮಿ ಕೊರಗಜ್ಜ ಅರ್ವ ಕಡೆಯಿಂದ ದಾಳಿಗಾರ MVK ಇದು ಕಡೆಗೆ. ಒಬ್ಬಂತು
ಅಂದ ಓ
MVK ಕಡೆಯಿಂದ ದಾಳಿಯನ್ನು ಸಂಘಟಿಸುವಂತಹ ದಾಳಿಗಾರ ಜರ್ಸಿ ನಂಬರ್ 17 ಕ್ರಮದ ಆಟಗಾರ ದಾಳಿಯನ್ನು ಸಂಘಟಿಸಿದ್ದಾರೆ. ಚುರುಕಾದ ಪಾದಚಲನೆ ಅತ್ಯಂತ ಓಡಾಡುತ್ತಾ ಅಂಕಕ್ಕಾಗಿ ಹೊಂಚಾಡ್ತಾರೆ. ಏನಾಗ್ತಾ ಇದೆ ಅಂಕದ ಒಳಭಾಗದಲ್ಲಿ ಕೌತುಕ.
ನಮ್ಮ ಈ ಕಾರ್ಯಕ್ರಮದ ಮಹಾಪೋಷಕರು ನಾರಾಯಣಾಚಾರಿ ಶಿವನಾಗ ಕುದ್ಯಾಡಿ ಇರು ವೇದಿಕೆ ವಿನಂತಿ ಮಲ್ತೊಲ್ಲ. ಅಂಚನೆ ವಸಂತ್ ಪೂಜಾರಿ ಬಳ್ಳಿದಡ್ಡ ಕುದ್ಯಾಡಿ ಇಂಬೆರ್ಲ ವೇದಿಕೆ ಅವರೊಂದು ವಿನಂತಿ ಮಲ್ತೊಲ್ಲ.
ಮತ್ತೆ ದಾಳಿಯಲ್ಲಿ ಜರ್ಸಿ ನಂಬರ್ 8 ಕ್ರಮಾಂಕದ ಆಟಗಾರ ಸ್ವಾಮಿ ಕೊರಗಜ್ಜ ಕಡೆಯಿಂದ MVK ಇದು ಕಡೆಗೆ.
ಮುಂದಿನ ಕ್ವಾರ್ಟರ್ ಫೈನಲ್ ಕದನಕ್ಕಾಗಿ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿರುವಂತ ಥರ್ಡ್ ರೈಟ್ what ಇಲ್ಲವೇ ಮಡಿ decided raid third raid.
Bonus down ಆಗಿದೆ. 7 ಜನ.
VS Rangers Aliyur ವಿರುದ್ಧವಾಗಿ ವಿಷ್ಣು ಕಟ್ಟ ಮುಂದಿನ ಪಂದ್ಯಕೂಟಕ್ಕಾಗಿ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕಾಗಿದೆ.
ಓ ಬಂತು ನೋಡಿ, 2 ಪಾಯಿಂಟ್, 2 ಪಾಯಿಂಟ್.
3-3.
3-3ರ ಸಮಬಲ. 3-3ರ ಸಮ. ಜಿದ್ದ ಜಿದ್ದಿ ಹಣಾಹಣಿ ಕಂಡುಕೊಳ್ತಾ ಇದ್ದೇವೆ. ಅಂಕಣ ಒಳ ಭಾಗದಲ್ಲಿ ಒಂದು ಭಾಗದಲ್ಲಿ ಬಲಿಷ್ಠವಾಗಿರುವಂತಹ MVK ಇದು, ಆದರೆ ಮತ್ತೊಂದು ಭಾಗದಲ್ಲಿ ಅಷ್ಟೇ ಬಲಿಷ್ಠವಾಗಿರುವಂತಹ ಸ್ವಾಮಿ ಕೊರಗಜ್ಜ ಅರ್ವ, ಸ್ಪಾನ್ಸರ್ಡ್ ಬೈ shivanaga kudyadi.
Bonus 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 ಅಂಕದ ಸೇರ್ಪಡೆ.
ನಮ್ಮ ಈ ಕೂಟಗೂ ನಾರಾಯಣಾಚಾರ್ಯರು ಕುದ್ಯಾಡಿ ಅಂಚನೆ ವಸಂತ್ ಪೂಜಾರಿ ಬಳ್ಳಿದಡ್ಡ ಕುದ್ಯಾಡಿ ವೇದಿಕೆಯಲ್ಲಿ ಮೇರೆಗೆ ಶಶಿಧರ ಪೂಜಾರಿ ಮಾಲಬ
ಈಗ ದಾಳಿಯಲ್ಲಿ 17 ಕ್ರಮದ ಆಟಗಾರ. ಓಹೋ, ತಡೆ ಆಗ್ತಾ ಇದೆ, ತಡೆ ಆಗ್ತಾ ಇದೆ, ತಡೆ ಆಗ್ತಾ ಇದೆ.
ವಸಂತ ಪೂಜಾರಿ ಬಳ್ಳಿದಡ್ಡ ಮೇರೆಗೆ ರೋಹಿತ್ ಶ್ರೀದೇವಿ ಕುದ್ಯಾಡಿ ಮೇರೆ ಸಾಲ್ಬಾರ್ದು ಮಾನಾದಿಗೆ ಮಾಡ್ಕೊಂಡು ವಿನಂತಿ ಹೇಳ್ತಲ್ಲ.
ಕೋರ್ಟ್ ಚೇಂಜಾ ಟೈಮ್?
5-3ರಲ್ಲಿ ನನ್ನ ಬೋರ್ಡನ್ನು ಬೊಕ್ಕ ಅರ್ಧ ಬುದೊಕ್ಕ.
ಹೊರ ದೆತೊಂಡೇರ. MVK ದೆತೊಂದು.
ಮತ್ತೆ ದಾಳಿಯಲ್ಲಿ ಕಂಡುಕೊಳ್ತಾ ಇದ್ದೇವೆ ಜರ್ಸಿ ನಂಬರ್ 8 ಕ್ರಮಾಂಕದ ಆಟಗಾರ MVK ಇದು ಕಡೆಗೆ. ಒಂಟಿ ಅಂಕದ ಪ್ರಾಪ್ತ ಆಗ್ತಾ ಇದೆ ಸ್ವಾಮಿ ಕೊರಗಜ್ಜ ಕಡೆಗೆ. ಮತ್ತೆ ದಾಳಿಯಲ್ಲಿ MVK ಕಡೆಯಿಂದ ಜರ್ಸಿ ನಂಬರ್ 4 ಕ್ರಮಾಂಕದ ಆಟಗಾರ, ಬಲಿಷ್ಠ ಬಾಹುಬಲವುಳ್ಳ ಆಟಗಾರ.
ನಮ್ಮ ಈ ಕೂಟಕ್ಕೂ ಜಗದೀಶ್ ಹಿಮರಡ್ಡ ಕುದ್ಯಾಡಿ ದುಬೈ ಬೇರೆ ಬೇರೆ ಪ್ರೀತಿಪೂರ್ವಕ ಸ್ವಾಗತ ಕೊಡದು ವೇದಿಕೆ ಬರೋದು ವಿನಂತಿ ಮಾಡ್ತದೆ.
ಅಂಕಪಟ್ಟಿಯಲ್ಲಿ ಕಂಡುಕೊಂಡಂತೆ 6-3 favour of Swami Koragajja Arva, sponsored by Shivanaga Kudyadi.
6-3.
ಐದು ಜನ ಆಟಗಾರರು ಡೊಟ್ ಟಚ್ ಮೂಲಕ ಒಂಟಿ ಅಂಕವನ್ನು ಸಂಪಾದನೆ ಮುನ್ನಡೆಯೊಂದಿಗೆ ಸ್ವಾಮಿ ಕೊರಗಜ್ಜ ಅರ್ವ.
ಬೋಲ.
ಬೋನಸ್. ಜಿಗಿತ, ಹನುಮಾನ್ ಜಿಗಿತ ಮುಖೇನವಾಗಿ ಒಂದು, ಎರಡು, ಎರಡು ಅಂಕವನ್ನು ಸಂಪಾದಿಸಿದ್ದಾರೆ.
ವಿಜಯ್ ಕುಮಾರ್ ಜೈನ್.
7-5.
ವೇದಿಕೆ ಅವರನ್ನು ವಿನಂತಿ ಮಾಡ್ತಾರೆ.
ಏಳು ಐದು. ಓಹೋ.
ದೂರ ಹೋಗಿ ಇರತ್ತ ನಾಡ ಜನ.
ಆಗ್ತಾ ಇದೆ, ಬಂಧನ ಆಗ್ತಾ ಇದೆ.
ಬಲೆ, ಬಲೆ, ಬಲೆ.
6-7.
ಪಂದ್ಯಕೂಟಗಳು ಸಾಗಿ ಬರ್ತಾ ಇದೆ. 7-6 in favour of Swami Koragajja Arva, sponsored by
Shivanaga
Shivanaga Kudyadi. ಅದೇ ರೀತಿ ಮತ್ತೆ ನಾಲ್ವರ ಡಿಫೆಂಡರ್ಗಳ ಮೂಲಕ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತಿದೆ. ಆಹಾ, ಆಯ ತಪ್ಪಿದ ದಾಳಿಗಾರ. ಅಬ್ಬಬ್ಬಬ್ಬಬ್ಬಬ್ಬ. ಮತ್ತೆ ಮತ್ತೆ ಅಂಕವನ್ನು ಪಡೆದುಕೊಳ್ತಿರುವಂತಿದೆ. ಸಮ ಸಮಬಲದ ಹೋರಾಟದೊಂದಿಗೆ ಪಂದ್ಯ 7-7ರಲ್ಲಿದೆ. ಅದೇ ರೀತಿ ಮತ್ತೆ ಶರತ್ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ಡಿಫೆಂಡರ್ ಮಾಡಬಲ್ಲಂತ ಆಟಗಾರ. ಅದೇ ರೀತಿ ರೈಡಿನಲ್ಲಿ ಕಮ್ಮಿ ಏನಿಲ್ಲ. ಅಬ್ಬಬ್ಬಬ್ಬಬ್ಬಬ್ಬ. ಮತ್ತೆ ಮತ್ತೆ ಟ್ಯಾಕಲ್ ಕಂಡುಕೊಳ್ತಾ ಇದೆ. ಒಂದು ಅಂಕದ ಸೇರ್ಪಡೆ ಕಂಡುಕೊಂಡ್ರೆ 8-7ರಲ್ಲಿ ಪಂದ್ಯ. ಅದೇ ರೀತಿ ಮತ್ತೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. 7-8ರಲ್ಲಿ ಪಂದ್ಯಕೂಟಗಳು ಸಾಗಿ ಬಂದ್ರ ಒಂದು ಅಂಕದ ಮುನ್ನಡೆಯನ್ನು ಸಾಧಿಸಿಕೊಳ್ತಿರುವಂತೆ MVK. ಅಣ್ಣ, ಔಟ್ ಹತ್ನಾಗ್ಲು ಕುಲ್ಲೋಡು ಕುಲ್ಲಲ್ಲಿ, ಲೈನ್ ನಂಬರ್, ಲೈನ್ ನಂಬರ್ ಕುಲ್ಲಲ್ಲಿ.
ಸೂಪರ್ ಟ್ಯಾಕಲ್ ಆಗಿದೆ. ಎರಡು ಜನ ಡಿಫೆಂಡರ್ ಮಾತ್ರ ಕಂಡುಕೊಳ್ತಾ ಇದ್ದೇವೆ ಅಂಕದ ಒಳಭಾಗದಲ್ಲಿ.
ದಾಳಿಗರ ದಾಳಿಯನ್ನು ಸಂಘಟಿಸಿಕೊಳ್ತಾರೆ. ಟೈಮ್. ಧ್ರುವ ತಾರೆ ದಾಳಿಯನ್ನು ಸಂಘಟಿಸಿಕೊಳ್ತಾ ಇದೆ. ಚುರುಕಿನ ಪಾದಚಲನೆಯ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ಒಂದು ಅಂಕದ ಮುನ್ನಡೆಯನ್ನು ಸಾಧಿಸಿಕೊಳ್ತಾ ಇದೆ MVK ಇದು. ಮತ್ತೆ ಸತ ಪ್ರಯತ್ನದೊಂದಿಗೆ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಮತ್ತೆ ಮತ್ತೆ ಡಬಲ್ ಆಂಕಲ್ ಹೋಲ್ಡ್ ಕಂಡುಕೊಳ್ತಾ ಇದೆ. ಲಾಸ್ಟ್ 5 ಮಿನಿಟ್, ಕಟ್ಟ ಕಡೆಯ 5 ನಿಮಿಷದ ಆಟದ ಅವಧಿಯೊಂದಿಗೆ ಆಲ್ ಔಟ್ ಮುಖೇನ 3 ಇದು ತಂಡ. ಮತ್ತೆ ಮತ್ತೆ ಸತತವಾಗಿ ದಾಳಿಯನ್ನು ಸಂಘಟಿಸಬಲ್ಲಂತ ಆಟಗಾರರ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ಬೋನಸ್ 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 ಅಂಕದ ಪ್ರಾಪ್ತಿ ಕಂಡುಕೊಳ್ತಾ ಇದೆ. ಮತ್ತೆ ದಾಳಿಗಾರ ದಾಳಿಯಲ್ಲಿ MVK ಇದು ತಂಡದ ಪ್ರಬಲ ಆಟಗಾರರ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ 8-12ರಲ್ಲಿದೆ ಪಂದ್ಯ. 8-12, 4 ಅಂಕದ ಮುನ್ನಡೆಯನ್ನು ಸಾಧಿಸಿಕೊಳ್ತಿರುವಂತಿದೆ. MVK ಇದು ತಂಡ 4 ಅಂಕದ ಮುನ್ನಡೆಯಲ್ಲಿ. ಲಾಸ್ಟ್ 4 4 4 ಮಿನಿಟ್, ಕಟ್ಟ ಕಡೆಯ 4 ನಿಮಿಷದ ಆಟದ ಅವಧಿ ಮಾತ್ರ ಕಂಡುಕೊಳ್ತಿರುವಂತಿದೆ. 12-8ರಲ್ಲಿ ಪಂದ್ಯ. ಆಹಾ ಹಾ ಹಾ, ಮತ್ತೆ ಅಂಕವನ್ನು ಪಡೆದುಕೊಳ್ಳುವಂತೆ ಎದುರಾಳಿ ತಂಡ. 9-12ರಲ್ಲಿ ಪಂದ್ಯಕೂಟಗಳು ಸಾಗಿ ಬರ್ತಾ ಇದೆ.
ಮತ್ತೆ ದಾಳಿಯಲ್ಲಿ MVK ಕಡೆಯಿಂದ ಚಾಣಾಕ್ಷ ದಾಳಿಗಾರ ಜರ್ಸಿ ನಂಬರ್ 17 ಕ್ರಮದ ಆಟಗಾರ ದಾಳಿಯಲ್ಲಿ ಕಂಡುಕೊಳ್ತಾ ಇದ್ದೇವೆ MVK ಕಡೆಯಿಂದ.
ವಿಶ್ರಾಂತಿಯಲ್ಲಿ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತಿದೆ. ದ್ವಿತೀಯ ಕ್ವಾರ್ಟರ್ ಫೈನಲ್ ಕದನದಲ್ಲಿ ನಾವಿದ್ದೀವಿ. ಈಗಾಗಲೇ ತೃತೀಯ ಕ್ವಾರ್ಟರ್ ಫೈನಲ್ ಕದನಕ್ಕಾಗಿ ಕರೆಯನ್ನು ರವಾನೆ ಮಾಡಿಕೊಂಡಿದ್ದೀವಿ. ಎರಡು ತಂಡಗಳು ಸಿದ್ಧತೆಯನ್ನು ಮಾಡಿಕೊಳ್ಳುವಂಥದ್ದು. ವಿಷ್ಣು ಕಟ್ಟೆ ವಿರುದ್ಧವಾಗಿ VS Rangers Aliyur ತಂಡ ಮುಂದಿನ ಪಂದ್ಯಕೂಟಕ್ಕಾಗಿ ಸಿದ್ಧತೆಯನ್ನು ಮಾಡಿಕೊಳ್ಳುವಂಥದ್ದು ತೃತೀಯ ಕ್ವಾರ್ಟರ್ ಫೈನಲ್ ಕದನಕ್ಕಾಗಿದೆ. ಅದೇ ರೀತಿ ಮತ್ತೆ ಲಾಸ್ಟ್ 3 ಮಿನಿಟ್, ಕಟ್ಟ ಕಡೆಯ 3 ನಿಮಿಷದ ಆಟದ ಅವಧಿ ಮಾತ್ರ ಕಂಡುಕೊಳ್ತಿರುವಂತೆ.
12.
10
ಅಲ್ಲ, 12 12.
10-12ರಲ್ಲಿದೆ ಪಂದ್ಯ.
Sir sir.
10-12ರಲ್ಲಿದೆ ಪಂದ್ಯ.
9 9 10 10.
9 9-12.
Right.
Time out. First second of the first time out.
Point ಇರಿ.
10.
ಇಲ್ಲ, ಪಾಯಿಂಟ್ ಇಲ್ಲ, ಪಾಯಿಂಟ್ ಇಲ್ಲ, ಪಾಯಿಂಟ್ ಇಲ್ಲ. ಈಗ ಪಾಯಿಂಟ್ ಇಲ್ಲ. 12-9.
9.
12 12.
12. Third raid ಮಾಡು ಇಲ್ಲವೇ ಮಡಿ decided raid. Third raid reverse kick ಮಾಡುವಂತ ಯತ್ನ ಕಂಡುಕೊಳ್ತಾ ಇದೆ. ಜೆರ್ಸಿ ನಂಬರ್ 4ರ ಧ್ರುವತಾರೆ ದಾಳಿಯಲ್ಲಿ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತಿದೆ. ಚುರುಕಿನ ಪಾದ ಚಲನೆಯ ದಾಳಿಗಾರ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ಅಂಕವನ್ನು ಪಡೆಯಲೇಬೇಕಾದಂತ ಒತ್ತಡ. ಅಬಬಬಬಬಬಬಬಬಬ. ಆಹಾ, ರೈಡರ್ ಔಟ್ ಎನ್ನುವಂತ ತೀರ್ಪು ಕಂಡುಕೊಳ್ತಾ ಇದೆ. ಒಂದು ಅಂಕದ ಸೇರ್ಪಡೆ. 10-12ರಲ್ಲಿದೆ ಪಂದ್ಯ. ಒಂದು ಅಂಕದ 2 ಅಂಕದ ಮುನ್ನಡೆಯನ್ನು ಸಾಧಿಸಿಕೊಡ್ತಿರುವಂತೆ MVK ಇದು ತಂಡ ಮುನ್ನಡೆಯನ್ನು ಸಾಧಿಸಿಕೊಡ್ತಾ ಇದೆ. ಅದೇ ರೀತಿ ಐವರ ಡಿಫೆಂಡರ್ಗಳ ಮೂಲಕ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ. ಲಾಸ್ಟ್ 2 ಮಿನಿಟ್, ಕಟ್ಟಕಡೆಯ 2 ನಿಮಿಷದ ಆಟದ ಅವಧಿ ಮಾತ್ರ ಕಂಡುಕೊಳ್ತಾ ಇದೆ. ಆ ಆ ಆ ಆ ಆ ಆ ರೋಲಿಂಗ್ ರೋಲಿಂಗ್ ರೋಲಿಂಗ್.
ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲೇ. ಮತ್ತೆ ಮತ್ತೆ ಅಂಕದ ಸುರಿಮಲೆ. ಸೂಪರ್ ಡೂಪರ್ ರೈಡ್ ಮುಖೇನ ಅಂಕವನ್ನು ಪಡೆದುಕೊಳ್ತಿರುವಂತೆ 4 ಅಂಕದ ಸೇರ್ಪಡೆ. ಅಬ್ಬಬ್ಬ ಅಬ್ಬಬ್ಬ. 14-12ರಲ್ಲಿ ಪಂದ್ಯ ಮುನ್ನಡೆಯಲ್ಲಿ. ಆಹಾ, ಮತ್ತೆ ಒಂದು ಅಂಕದ ಸೇರ್ಪಡೆ.
13-14.
13-14ರಲ್ಲಿದೆ. 13-14, ಒಂದು ಅಂಕದ ಮುನ್ನಡೆಯಲ್ಲಿ ಸ್ವಾಮಿ ಕೊರಗಜ್ಜ ಅರುವ. ಮತ್ತೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಓ ಓ ಓ ಓ ಓ ಓ, ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲ, ಆ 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 ಅಬ್ಬಬ್ಬಬ್ಬಬ್ಬ. Tackle May tackle, super duper tackle ಮುಖೇನ 2 ಅಂಕದ ಪ್ರಾಪ್ತಿ. ಆಟದ ಅವಧಿ 15-14ರಲ್ಲಿ ಪಂದ್ಯ ಒಂದು ಅಂಕದ ಮುನ್ನಡೆಯನ್ನು ಸಾಧಿಸಿಕೊಳ್ತಾ ಇದೆ. ಒಂದು ಅಂಕದ ಮುನ್ನಡೆಯಲ್ಲಿ MVK ಇದು. ಬಲಿಷ್ಠವಾಗಿರುವಂತಹ ವಲಯ ಮಟ್ಟದಲ್ಲಿ ಎರಡು ತಂಡಗಳ ಮಧ್ಯೆ ದ್ವಿತೀಯ ಕ್ವಾರ್ಟರ್ ಫೈನಲ್ ಕದನ. ಒಂದು ಕಡೆಯಲ್ಲಿ ಸ್ವಾಮಿ ಕೊರಗಜ್ಜ ಅರುವ ಆದ್ರೆ ಇನ್ನೊಂದು ಕಡೆಯಲ್ಲಿ MVK ಇದು. ಬಲಿಷ್ಠವಾಗಿರುವಂತಹ ತಂಡಗಳು. 14-15ರಲ್ಲಿ ಪಂದ್ಯ ಸಾಗಿ ಬಂದ್ರೆ ಎಂಟಿ ದಾಳಿ ಕಂಡ್ಕೊಳ್ತಾ ಇದೆ. ಮನೋಜನ ಆಗಮನ ಕಂಡ್ಕೊಳ್ತಾ ಇರುವಂತಿದೆ. ಮತ್ತೆ ಸೂಪರ್ ಡೂಪರ್ ಟ್ಯಾಕಲ್. ಆಹಾ, ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಆಹಾ, ಮತ್ತೆ ಇಲ್ಲಿ ಸೆಕೆಂಡ್ ಮ್ಯಾನ್ ವಿಭಾಗದಲ್ಲಿ ಅಂಕವನ್ನು ಪಡೆದುಕೊಳ್ಳುತ್ತಿರುವಂತೆ ಪಂದ್ಯ ಸಮ ಸಮ. 15-15ರಲ್ಲಿ ಸಮಬಲದ ಹೋರಾಟದೊಂದಿಗೆ ಪಂದ್ಯ. ಅದೇ ರೀತಿ ಮತ್ತೆ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ಚುರುಕಿನ ಪಾದ ಚಲನೆಯ ದಾಳಿಗಾರರ ದಾಳಿಯನ್ನು ಸಂಘಟಿಸಿಕೊಳ್ತಿರುವ ಜೆರ್ಸಿ ನಂಬರ್ 9ರ ಧ್ರುವ ತಾರೆ ದಾಳಿಯಲ್ಲಿ. ಅಬ್ಬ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 . ಆಹಾ, ಪಂದ್ಯ ಸಂಪೂರ್ಣಗೊಳ್ಳುತ್ತಾ ಇದೆ.